Sadali ಹೋಬಳಿ ಕೇಂದ್ರ ಭಾಗದಿಂದ ಸವಿತಾ ಸಮುದಾಯದ ಎಲ್ಲ ಮುಖಂಡರು ಮತ್ತು ಸ್ವಾಭಿಮಾನಿ ಮತದಾರರು ಮಾನ್ಯ ಶಾಸಕರ ಒಂದು ಅಭಿವೃದ್ಧಿಗೆ ಮೆಚ್ಚಿ ನಾವು ಇವತ್ತು ಜೆ ಡಿ ಎಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದೇವೆ.
ಶಿಡ್ಲಘಟ್ಟ ಶಾಸಕರಾದ ಬಿಎನ್ ರವಿಕುಮಾರ್ ಅಭಿವೃದ್ಧಿ ಮೆಚ್ಚಿ ಸಾದಲಿ ಗ್ರಾಮದ ಸ್ವಾಭಿಮಾನಿ ಮತದಾರರು ಅನ್ಯ ಪಕ್ಷಗಳು ತೊರೆದು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆ. ಶಿಡ್ಲಘಟ್ಟ ತಾಲೂಕಿನ ಸಾದಲಿ ಗ್ರಾಮದ ಸ್ವಾಭಿಮಾನಿ ಮತದಾರರು ಮೇಲೂರಿನ ಸ್ವಗೃಹದಲ್ಲಿ ಶಾಸಕ ಬಿಎನ್ ರವಿಕುಮಾರ್ ಅವರ ಸಮ್ಮುಖದಲ್ಲಿ ಶಾಸಕರ ಅಭಿವೃದ್ಧಿ ದೃಷ್ಟಿಕೋನವನ್ನು ಮೆಚ್ಚಿ ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದೇವೆ ಎಂದು ಹೇಳಿದರು. ಸಾದಲಿ ಗ್ರಾಮದ ಸವಿತಾ ಸಮಾಜದ ಇಪ್ಪತ್ತಕ್ಕೂ ಹೆಚ್ಚು ಕುಟುಂಬಗಳು ಹಾಗೂ ಅನೇಕ ಮುಖಂಡರು ಜೆಡಿಎಸ್ ಪಕ್ಷದ ಶಾಲು ಹೊದಿಸಿಕೊಂಡು ಸೇರ್ಪಡೆಗೊಂಡರು. ಶಾಸಕರು ಎಲ್ಲರಿಗೂ ಪಕ್ಷದ ಶಾಲು ಹೊದಿಸಿ ಹಾರ ಹಾಕಿ ಗೌರವಿಸಿದರು. ಅಭಿವೃದ್ಧಿ ಕಾರ್ಯಗಳಿಂದ ಜನರ ವಿಶ್ವಾಸ ಸೇರ್ಪಡೆಗೊಂಡ ನರಸಿಂಹಮೂರ್ತಿ ಮಾತನಾಡಿ, ಸಾದಲಿ ಭಾಗವು ಶತಮಾನದ ಹಿಂದೆ ಯಾವ ಅಭಿವೃದ್ಧಿಯನ್ನೂ ಕಂಡಿರಲಿಲ್ಲ. ಆದರೆ ಶಾಸಕರಾದ ಬಿಎನ್ ರವಿಕುಮಾರ್ ಅವರು ನಮ್ಮ ಸಮಸ್ಯೆಗಳಿಗೆ ಆದ್ಯತೆ ನೀಡಿ ಗಡಿಮಿಂಚೇನಹಳ್ಳಿ ರಸ್ತೆ, ಸಾದಲಿ ಪೆರೇಸಂದ್ರ ಮುಖ್ಯ ರಸ್ತೆ ಸೇರಿದಂತೆ ಪ್ರಮುಖ ಯೋಜನೆಗಳನ್ನು ಕೈಗೆತ್ತಿಕೊಂಡಿದ್ದಾರೆ. ಸರ್ಕಾರದಿಂದ ಅನುದಾನ ಸಿಗದಿದ್ದರೂ ವೈಯಕ್ತಿಕವಾಗಿ ಅಭಿವೃದ್ಧಿ ಕಾರ್ಯಗಳನ್ನು ಮುಂದುವರಿಸುವ ಭರವಸೆ ನೀಡಿದ್ದಾರೆ. ಜನರ ಸ್ವಾಭಿಮಾನ ಕಾಪಾಡುವವರಾಗಿ, ಜನರ ಜೊತೆ ನಿಲ್ಲುವವರಾಗಿ ಕಂಡುಬಂದಿರುವುದರಿಂದ ನಾವು ಜೆಡಿಎಸ್ ಪಕ್ಷ ಸೇರುವ ನಿರ್ಧಾರ ಕೈಗೊಂಡಿದ್ದೇವೆ ಎಂದು ಹೇಳಿದರು.
ಈ ದಿನ ನಾವು ಏನು ಸಾದಲಿ ಹೋಬಳಿ ಕೇಂದ್ರದ ಸಾದಲಿ ಪಟ್ಟಣದಿಂದ ಬಂದಿದ್ದೇವೆ. ಶಾಸಕರಾದ ಬಿ ಎನ್ ರವಿಕುಮಾರ್ ಸರ್ ಅವರ ನಾಯಕತ್ವದಲ್ಲಿ ಏನು ನಮ್ಮ ಸಾದಲಿ ಹೋಬಳಿ ಕೇಂದ್ರದ ಒಂದು ಭಾಗ ಅಭಿವೃದ್ಧಿ ಆಗ್ತಾ ಇದೆ, ಇದಕ್ಕೆ ಒಂದು ನಾವು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಈ ಭಾಗದಲ್ಲಿ ನಮ್ಮ ಸಾದಲಿ ಭಾಗದಲ್ಲಿ ಇರ್ತಕ್ಕಂಥ ಅನೇಕ ಸ್ವಾಭಿಮಾನ ಮತದಾರರು ಇವತ್ತು ಜೆ ಡಿ ಎಸ್ ಮುಖಂಡರು, ಸ್ವಾಭಿಮಾನ ಮತದಾರರು ಮತ್ತು ಜೆ ಡಿ ಎಸ್ ಮುಖಂಡರು ಸ್ವಾಭಿಮಾನದಿಂದ ನಾವು ಜೆ ಡಿ ಎಸ್ ಪಕ್ಷಕ್ಕೆ ಸೇರ್ಪಡೆಯ ಸ್ವ ಸ್ವಯಂ ಪ್ರೇರಣೆಯಿಂದ ಇಲ್ಲಿಗೆ ನಾವು ಆಗಮಿಸಿದ್ದೇವೆ. ಮತ್ತು ಮಾನ್ಯ ಶಾಸಕರ ಒಂದು ಅಭಿವೃದ್ಧಿ ಅವರ ಆಲೋಚನೆಗಳಿಂದ ನಾವು ಆ ಒಂದು ಪ್ರೀತಿ ಪಾತ್ರವಾಗಿ ಇಲ್ಲಿಗೆ ಬಂದು ಜೆ ಡಿ ಎಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದೇವೆ. ಮುಂದೆ ಏನು ಈ ಕ್ಷೇತ್ರದಲ್ಲಿ ಅದು ನಮ್ಮ ಸಾದಲಿ ಆ ಒಂದು ಹೋಬಳಿ ಕೇಂದ್ರ ತುಂಬಾ ಅಭಿವೃದ್ಧಿಯಲ್ಲಿ ಹಿಂದುಳಿದಿದೆ. ಹಾಗಾಗಿ ನಮ್ಮ ಬಯಕೆ ಇಷ್ಟೇ, ನಮ್ಮ ಸಾದಲಿ ಗ್ರಾಮ ಆಗಬಾರದು, ನಮ್ಮ ಸಾದಲಿ ಪಟ್ಟಣ ಆಗ್ಬೇಕು ಅನ್ನೋದೇ ನಮ್ಮ ದೃಢ ಸಂಕಲ್ಪ. ಹಾಗಾಗಿ ಸಾದಲಿಯನ್ನ ಪಟ್ಟಣ ಮಾಡೋ ದೃಢ ಸಂಕಲ್ಪವನ್ನ ನಮ್ಮ ಮಾನ್ಯ ಶಾಸಕರ ಒಂದು ಆ ಶಾಸಕರಿಗೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ವಾಲ್ಮೀಕಿ ಸಮುದಾಯಗಳು ಹಾಗೂ ಇತರ ಎಲ್ಲಾ ಸಮುದಾಯಗಳು ಸೇರಿ ಇವತ್ತು ಜೆ ಡಿ ಎಸ್ ಪಕ್ಷಕ್ಕೆ ಸೇರ್ಪಡೆಯಾಗ್ತಾ ಇದೆ.
ಶಾಸಕ ಬಿಎನ್ ರವಿಕುಮಾರ್ ಅವರು ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಮೂಲಸೌಕರ್ಯ ಅಭಿವೃದ್ಧಿಗೆ ಒತ್ತು ನೀಡುತ್ತಿದ್ದು, ಗ್ರಾಮೀಣ ರಸ್ತೆಗಳ ಸುಧಾರಣೆ, ಕುಡಿಯುವ ನೀರಿನ ಯೋಜನೆ, ವಿದ್ಯುತ್, ಕೃಷಿ ಸಂಬಂಧಿತ ಸೌಲಭ್ಯಗಳ ವಿಸ್ತರಣೆ ಮುಂತಾದ ಕಾರ್ಯಗಳಲ್ಲಿ ಮುಂದಾಳತ್ವ ತೋರಿದ್ದಾರೆ. ವಿಶೇಷವಾಗಿ ಸಾದಲಿ ಭಾಗಕ್ಕೆ ಅವರು ನೀಡಿದ ಭರವಸೆ ಸ್ಥಳೀಯರಲ್ಲಿ ವಿಶ್ವಾಸ ಮೂಡಿಸಿದೆ. ಅಂಬೇಡ್ಕರ್ ಭವನ, ಗುರುಭವನ, ನೌಕರ ಭವನ ಬಹಳ ವರ್ಷಗಳ ಕನಸು ಇಂದು ಗುದ್ದಲಿ ಪೂಜೆ ಆಗಿ ಕಟ್ಟಡ ನಿರ್ಮಾಣ ಆಗುತ್ತಿದೆ. ಶಾಸಕರು ಶಿಡ್ಲಘಟ್ಟ ಕ್ಷೇತ್ರದ ಬಗ್ಗೆ ಹಗಲಿರುಳು ದುಡಿಯುತ್ತಿರುವ ಕಾರ್ಮಿಕ ಎಂದರೆ ತಪ್ಪಾಗಲಾರದು ಎಂದು ಮುಖಂಡರು ಹೇಳಿದರು.
ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಗೊಂಡವರು B S Shivappa, B S Manjunatha, S N Raju, S M Manjunath, Cross Manjunath, Sharan Kumar, Narasimhamurthy, S R Manjunath, tailor Venkatesh, Nagabhushan, Prasad, D S Subramani, S N Shankarappa, S V Narayanaswamy, S V Krishnappa, S V Subramani, S V Chandrashekar, B S Nagaraj, S T Satish Kumar, S M Suresh, S N Narasimhamurthy, S N Chikkanarasimhamurthy, Narasimharaju, S M Nagaraju, K N Gopinath, Pariv Ahmed ಸೇರಿದಂತೆ ಇನ್ನೂ ಅನೇಕರಿದ್ದಾರೆ. ಉಪಸ್ಥಿತರಿದ್ದ ಮುಖಂಡರು ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಂಕ್ ಮುನಿಯಪ್ಪ, ಜೆಡಿಎಸ್ ಮುಖಂಡರಾದ ತಾದೂರು ರಘು ಸೇರಿದಂತೆ ಹಲವು ಗಣ್ಯರು ಪಾಲ್ಗೊಂಡಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಆಮೇಲೆ ತಗೊಂಡಿರು ಒಂದು ನಿಮಿಷ.